ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಫೈನಲಿ ಲಕ್ಷ್ಮಿಗೆ ಪ್ರಜ್ಞೆ ಬಂತ ಅಥವಾ ಲಕ್ಷ್ಮಿನ ಕಾಪಾಡೋಕೆ ಬಂದಿತ್ತು ಯಾರಪ್ಪ? ನಿಜವಾಗ್ಲೂ ಅವರು ಬರಬಹುದಾ? ನಮ್ಮ ಪ್ರಿಡಿಕ್ಷನ್ಸ್ ಪ್ರಕಾರ ಯಾರಾಗಿರಬಹುದು ಅದು? ವೈಷ್ಣವನ ಸ್ಥಿತಿ ಏನಾಗಿದೆ? ಈ ಕಡೆ ವೈಷ್ಣವ್ನ ಕಾಪಾಡೋಕೆ ಬಂದದ್ದು ಯಾರು? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಿತಿನನ್ನು ಕಿಡ್ನಾಪ್ ಮಾಡಿಬಿಟ್ಟ. ಆದರೆ ಪ್ರಾರಂಭದಲ್ಲಿ ನಿತಿನ್ ಮನೆಗೆ ಬಂದರೂ ಕೂಡ ವೈಷ್ಣವ್ಗೆ ಲಕ್ಷ್ಮಿ ಅಲ್ಲೇ ಇದ್ದಾಳೆ ಅನ್ನೋ ಸತ್ಯ ಗೊತ್ತಾಗ್ಲಿಲ್ಲ. Because ಆ ಒಂದು ಹೂವಿನ ಗುಡ್ಡೆಯಲ್ಲಿ ಲಕ್ಷ್ಮಿ ಹೂತೋಗಿದ್ಲು. ಲಕ್ಷ್ಮಿಗೆ ಪ್ರಜ್ಞೆ ಕೂಡ ಇರಲಿಲ್ಲ. ಪ್ರಜ್ಞಾ ಇದ್ದಿದ್ರೆ ಖಂಡಿತ ಲಕ್ಷ್ಮಿ ಅಲ್ಲಿಂದ ತಪ್ಪಿಸ್ಕೊಳ್ಳೋ ಸಾಕಷ್ಟು ಚಾನ್ಸಸ್ ಇತ್ತು. ಆದರೆ ಪ್ರಜ್ಞಾಹೀನ ಸ್ಥಿತಿಲಿರುವ ಲಕ್ಷ್ಮಿಗೆ ಅಲ್ಲಿ ಏನಾಗ್ತದೆ ತನ್ನ ಜೊತೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಆದರೆ ಇಲ್ಲಿ ವೈಷ್ಣವ್ ಅನುಮಾನ ಪಟ್ಟಿದ್ದು ಕೀರ್ತಿ ಮೇಲೆ. ಆದರೆ ಕೀರ್ತಿ ಮಾಡಿಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಈ ಕಡೆ ವೈಷ್ಣವ್ ತುಂಬಾನೇ ಪ್ಯಾನಿಕ್ ಆಗ್ತಾನೆ. ಎಲ್ಲ ಕಡೆ ಹುಡ್ಕಾಡ್ತಾನೆ. ಆದರೆ ಲಕ್ಷ್ಮಿಯ ಸುಳಿವು ಸಿಗೋದು ಕೀರ್ತಿಯ ಸಹಾಯದಿಂದಾನೆ. Because ಕೀರ್ತಿ ಲಕ್ಷ್ಮಿ ಎಲ್ಲಿದ್ದಾಳೆ, ಏನಾಗಿದೆ ಅನ್ನೋದನ್ನ ಗೊತ್ತು ಮಾಡ್ಕೊಳ್ಳೇಬೇಕು ಅಂತ ತನ್ನ ತಂದೆ ಸಹಾಯನ ತಗೋತಾಳೆ. ಅವರ ತಂದೆಯ ಸಹಾಯದಿಂದಾಗಿ ಲಕ್ಷ್ಮಿನ ಆ ಒಂದು ರೋಡಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದ ವ್ಯಾನ್ ನಂಬರ್ ಗೊತ್ತಾಗತ್ತ. ಹಾಗಾಗಿ ಇಲ್ಲಿ ವೈಷ್ಣವ್ ಆ ಕಾರ್ ಡ್ರೈವರ್ನ ಹುಡುಕಿ ಹೊಡೆದು ತದಕಿ ಫೈನಲಿ ಬಾಯ್ ಬಿಡಿಸ್ತಾನೆ. ಜೊತೆಗೆ ನಿತಿನ್ ಅವ್ರನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತಾ. ತಕ್ಷಣ ಈ ಕಡೆ ಅಂಕಿತ್ನ ಮನೆಗೆ ಹೋಗು, ವಿಷಯನ ತಿಳಿಸು ಅಂತ ಹೇಳಿ ವೈಷ್ಣವ್ ಆ ಒಂದು ಕಾರ್ ಡ್ರೈವರ್ ಜೊತೆ ಯಾರು ಕಿಡ್ನಾಪ್ ಮಾಡಿದ್ರೋ ಅವ್ರ ಹತ್ರಕ್ಕೆ ಹೋಗ್ತಾನೆ. ನಂತರ ಅಂಕಿತ್ ಕೂಡ ಮನೆಗೆ ಹೋಗ್ತಾನೆ. ಎಲ್ಲರೂ ಕೂಡ ಆಲ್ರೆಡಿ ಪ್ಯಾನಿಕ್ ಆಗಿರ್ತಾರೆ. ಇಲ್ಲಿ ಅಕ್ಕ ಬಿಡಲ್ಲ, ನನ್ನ ಕತೆ ಮುಗಿಸ್ತಾಳೆ ಅಂತ ಕಾವೇರಿ ಅವನ ಅನ್ಕೋತಿದ್ರೆ, ಇಲ್ಲಿ ನಮ್ಮ ಸೊಸೆಗೆ ಏನಾಗಿರ್ಬಹುದು ಅಂತ ಎಲ್ಲರೂ ಅನ್ಕೋತಿದ್ದಾರೆ. ಕಾರುಣ್ಯ ಅವ್ರಿಗೆ ತನ್ನ ಮಗಳಿಂದ ಇಂಥ ಅನಾಹುತ ಘಟಿಸ್ತಿದ್ಯಾ ಅನ್ನೋ ಬೇಜಾರು. ಆದ್ರೆ ಎಲ್ಲದಕ್ಕೂ ಉತ್ತರ ಸಿಗತ್ತ. ಅಂಕಿತ್ ಬಂದದ್ದೇ ಕೀರ್ತಿ ಅಕ್ಕನ ಸಹಾಯದಿಂದ ಲಕ್ಷ್ಮಿ ಅದಕ್ಕೆ ಎಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು. ಅಣ್ಣ ಲಕ್ಷ್ಮಿ ಅದಕ್ಕೆನ ಹುಡ್ಕೊಂಡು ಹೋಗಿದಾರೆ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಒಂದು ನಿರಾಳ ಆಗತ್ತ, ನಿಟ್ಟುಸಿರು ಬಿಡ್ತಾರ. ಅಜ್ಜಿ ಅಂತೂ ಹೋಗ್ಬಿಟ್ಟು ದೇವ್ರಿಗೆ ದೀಪ ಹಚ್ಚೋಣ, ಮಕ್ಕಳು ಒಳ್ಳೆ ರೀತಿ ಬಂದ್ರೆ ರುದ್ರಾಭಿಷೇಕ ಮಾಡಿಸ್ತೀವಿ ಅಂತ ಹೇಳಿ ಹೋಗಿ ಪೂಜೆ ಮಾಡೋಕೆ ಹೋದ್ರೆ ದೀಪನೇ ಆರ್ ಹೋಗುತ್ತೆ. ಆ ಕಡೆ ಲಕ್ಷ್ಮಿ ಅರೆ ಪ್ರಜ್ಞಾವಸ್ಥೆಯಲ್ಲಿ ಇದ್ರೂ ಕೂಡ ಪುರೋಹಿತರು ಹಾಗೆ ಅವ್ರ ಹೆಂಡ್ತಿನ ಕರ್ಕೊಂಡು ಬಂದು ಹೆದರಿಸಿ ಬೆದರಿಸಿ ಲಕ್ಷ್ಮಿನ ಅಲಂಕಾರ ಮಾಡ್ತಿದ್ದಾರೆ. ಆಕೆ ಮಾಡುವುದಿಲ್ಲ ಅಂದಾಗ ಅವರ ಮಕ್ಕಳನ್ನ ಕೊಂದು ಬಿಡ್ತೀವಿ, ಸ್ಕೂಲಿಂದ ವಾಪಸ್ಸೇ ಬರುವುದಿಲ್ಲ ಅಂತ ಹೆದರಿಸ್ತಾರೆ. ಜೊತೆಗೆ ಅವ್ರ ಜೊತೆ ಇನ್ನೊಬ್ಬಾಕೆ ಕೂಡ ಇರ್ತಾರೆ. ಇಬ್ರು ಕೂಡ ಅಸಹಾಯಕತೆಯಿಂದಾಗಿ ಆಕೆಗೆ ಪ್ರಜ್ಞೆ ಬರ್ಸೋಕೆ ಟ್ರೈ ಮಾಡ್ತಾರೆ ಲಕ್ಷ್ಮಿಗೆ. ಬಟ್ ಪ್ರಜ್ಞೆಹೀನ ಸ್ಥಿತಿಲಿರೋ ಲಕ್ಷ್ಮಿಗೆ ಏನೇ ಮಾಡಿದ್ರು ಪ್ರಜ್ಞೆ ಬರೋದೇ ಇಲ್ಲ. ಸ್ವಲ್ಪ ಸ್ವಲ್ಪ ಕಣ್ಬಿಡು ಪ್ರಯತ್ನ ಮಾಡ್ತಾಳೆ, ಅದು ಕೂಡ ಅಸಾಧ್ಯವಾಗತ್ತ. ಅಷ್ಟರಲ್ಲಿ ನಿತಿನ್ ಫ್ರೆಂಡ್ಸ್ ಬಂದಿದ್ದೆ, ನೀವು ಏನೇ ಮಾಡಿದ್ರು ಕೂಡ ಅವಳನ್ನ ಎಚ್ಚರ ಮಾಡೋಕ್ಕಾಗೋದಿಲ್ಲ, ಆಕೆ ಎಚ್ಚರ ಆಗೋಕೆ ಟೈಮ್ ತಗೊಳುತ್ತೆ, ಎಚ್ಚರ ಆದರೂ ಕೂಡ ಅವಳಿಂದ ಒಂದು ಹೆಜ್ಜೆ ಕೂಡ ಇಡೋಕ್ಕಾಗೋದಿಲ್ಲ ಅಂತ ಇದರಿಂದಾಗಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಪಾಪ ಈ ಹುಡುಗಿ ಜೀವನ ಇಂಥ ಸ್ಥಿತಿಗೆ ಬಂದ್ಬಿಡ್ತಲ್ಲ, ಇಂಥ ಮದುವೆ ಮಾಡಿಸೋಕೆ ಆ ದೇವರು ನಮ್ಮನ್ನು ಕರೆಸ್ಬಿಟ್ನಲ್ಲ, ಏನಪ್ಪ ಮಾಡೋದು, ಈ ಪಾಪಿಗಳು ಮಾಡ್ತಿರೋ ಪಾಪ ಕೂಪದಲ್ಲಿ ನಾವು ಕೂಡ ಭಾಗಿಯಾಗೋ ಸಂದರ್ಭ ಬಂತಲ್ಲ ಅಂತ ನೊಂದ್ಕೋತಿದ್ದಾರೆ. ಅಲ್ಲಿ ವೈಷ್ಣವ್ ಮಾತ್ರ ಆತನ ಜೊತೆ ಕಾರಲ್ಲಿ ಬರ್ತಾ ಇದ್ರೆ ಈ ಕಡೆ ಹೋಗ್ತಿದ್ದಾನೆ ಮಿಕ, ಅವನ್ನ ಮುಗಿಸೋದಷ್ಟೇ, ಅವನು ಆಲ್ರೆಡಿ ಸ್ಕೆಚ್ ಮಾಡಿದೀವಿ ಅನ್ನೋ ಮಾತನ್ನ ಕೀರ್ತಿ ಕೇಳಿಸ್ಕೊಂಡ್ಬಿಡ್ತಾಳೆ. ಹಾಗಾಗಿ ವೈಷ್ಣವ್ನ ಫಾಲೋ ಮಾಡ್ಕೊಂಡು ಕೀರ್ತಿ ಕೂಡ ಹೋಗ್ತಿದ್ದಾಳೆ. ದಾರಿ ಮಧ್ಯದಲ್ಲಿ ಆತ ಬಂದಿದ್ದೆ ವೈಷ್ಣವ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ವೈಷ್ಣವ್ ಕೂಡ ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡ್ತಾರೆ ಸಾಕಷ್ಟು ಹೊತ್ತು. ಆದ್ರೆ ಫೈನಲಿ ವೈಷ್ಣವ್ ಹಿಂದೆಯಿಂದ ಕೋಲ್ ತಗೊಂಡು ದೊಣ್ಣೆ ತಗೊಂಡು ಹೊಡೆದಿದ್ದ ಈ ಕಡೆ ವೈಷ್ಣವ್ ತಲೆಗೆ ತುಂಬಾನೇ ಪೆಟ್ಟು ಬಿದ್ದುಬಿಡತ್ತೆ. ತಕ್ಷಣ ಕುಸ್ತು ಹೋಗ್ತಾನೆ. ಆನಂತರ ಫೋನ್ ಮಾಡಿ, ಅಣ್ಣ ಅವನ ಕತೆ ಮುಗಿಸಿದೀನಿ, ನೀವೇನು ಯೋಚನೆ ಮಾಡಬೇಡಿ, ಅವ್ನು ಬರುವುದಿಲ್ಲ, ನಿಮ್ಮ ಮದುವೆನ ಅಚ್ಚುಕಟ್ಟಾಗಿ ಮುಂದುವರಿಸಿ ಅಂತ. ಇದನ್ನ ವೈಷ್ಣವ ಸಬ್ಕಾನ್ಷಿಯಸ್ ಮೈಂಡ್ ಕೇಳಿಸ್ಕೊಂಡ್ಬಿಡತ್ತೆ. ನಂತರ ಈ ಕಡೆ ವೈಷ್ಣವ್ಗೆ ತುಂಬಾನೇ ರಕ್ತಸ್ರಾವ ಆಗ್ತದೆ. ಅಷ್ಟರಲ್ಲಿ ಕೀರ್ತಿ ಓಡ್ ಬರ್ತಾಳೆ. ಏನಾಯ್ತು ವೈಶು, ಏನಾಯ್ತು, ಎದ್ದೇಳು ವೈಶು ಅಂತ ಹೇಳಿ ಎದ್ದೇಳ್ಸಕ್ಕೆ ಟ್ರೈ ಮಾಡ್ತಿದ್ದಾಳೆ. ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂದ್ರೆ ಇಲ್ಲ, ಲಕ್ಷ್ಮಿ ಅವ್ರ ಹತ್ರ ಹೋಗ್ಬೇಕು, ಅವ್ರ ಜೀವನ ಅಪಾಯದಲ್ಲಿ ಸಿಕ್ಕಾಕೊಂಡಿದ, ಅವ್ರ ಜೀವ ಅಪಾಯದಲ್ಲಿದೆ, ಅವ್ರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಅವ್ರು ಮಾತಾಡಿದ್ದನ್ನ ನೆನಪು ಮಾಡಿಕೊಂಡು ಮದುವೆ ಹಾಗೆ ಹೀಗೆ ಅನ್ನೋದನ್ನ ಲಕ್ಷ್ಮಿನ ಕಾಪಾಡಬೇಕು ಅಂತ ಹೋಗೋಕೆ ಒಂದು ಹೆಜ್ಜೆ ಮುಂದೆ ಇಡೋಕೆ ಹೋಗ್ತಾನೆ. ಆಗೋದೇ ಇಲ್ಲ. ತಕ್ಷಣ ಕೆಳಗಡೆ ಬಿದ್ದು ಕುಸ್ತೋಗ್ತಾನೆ, ಪ್ರಜ್ಞೆ ತಪ್ಪು ಹೋಗುತ್ತೆ. ಈ ಕಡೆ ಕೀರ್ತಿ ಮನೆಯವ್ರಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ವೈಶ್ಗೆ ಅಪಾಯ ಆಗಿದೆ, ಅವನ ಸ್ಥಿತಿ ಗಂಭೀರ ಆಗಿದೆ, ದಯವಿಟ್ಟು ಆದಷ್ಟು ಬೇಗ ಹೊರಟು ಬನ್ನಿ ಅಂತ. ಇದರಿಂದ ಮನೆಯವ್ರು ಎಲ್ಲರೂ ಕೂಡ ಆತಂಕ ಪಡ್ಕೋತಾರೆ, ನನ್ನ ಮಗಂಗೆ ಏನಾಗೋಯ್ತು ಅಂತ. ಕಾವೇರಿ ಅವರಂತೂ ಶಾಕ್ ಆಗಿದ್ದಾರೆ. ಅಯ್ಯೋ ದೇವ್ರ, ನನ್ನ ಮಗಂಗೆ ಏನಾಗಿದೆಯೋ ಅವನು. ಈ ಕಡೆ ಕೀರ್ತಿ ಹೋಗಿದಾಳಲ್ವ, ನಾವು ಕೂಡ ಅಲ್ಲೇ ಹೋಗೋಣ ಅಂತ ಹೇಳಿ ಅವರು ಕೂಡ ಕಾರಲ್ಲಿ ಎಲ್ಲರೂ ಕೂಡ ಹೊರಟು ಸುಪ್ರೀತಾ ಸಮೇತ ವೈಷ್ಣವ್ ಬಳಿಗೆ ಬರ್ತಿದ್ದಾರೆ. ಈ ಕಡೆ ಕೀರ್ತಿ ಎಬ್ಸೋಕೆ ಟ್ರೈ ಮಾಡ್ತಿದ್ರು, ವೈಷ್ಣವ್ಗೆ ಪ್ರಜ್ಞೆ ಬರ್ತಾನೆ ಇಲ್ಲ. ನಂತರ ವೈಶ್ ಎದೇಳು ವೈಶ್, ಲಕ್ಷ್ಮಿನ ಕಾಪಾಡ್ಬೇಕಲ್ವ, ಎದೇಳು ಅಂತಿದ್ರು. ಈ ಕಡೆ ಲಕ್ಷ್ಮಿ ಜೊತೆ ಮಾತು ಕೊಟ್ಟಿದ್ದು, ತಾಳಿ ಕಟ್ಟಿದ್ದು, ಪ್ರಾಮಿಸ್ ಮಾಡಿದ್ದು, ಅವ್ರ ಜೊತೆ ಜೊತೆಯಾಗಿ ಇರ್ತೀನಿ ಅಂದಿದ್ದು ಅದೇ ವೈಷ್ಣವ್ಗೆ ನೆನಪಾಗ್ತದೆ ಹೊರತು ಅವನಿಗೆ ಪ್ರಜ್ಞೆ ಬರ್ತಾನೆ ಇಲ್ಲ. ಸಬ್ ಕಾನ್ಶಿಯಸ್ ಮೈಂಡಲ್ಲೂ ಕೂಡ ಅವನಿಗೆ ವೈಷ್ಣವ್ಗೆ ಲಕ್ಷ್ಮಿನೇ ಕೂತ್ಕೊಂಡಿದ್ದಾಳೆ. ನಂತರ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡ್ತಾಳೆ. ಆ್ಯಂಬುಲೆನ್ಸ್ ಬರುತ್ತೆ. ವೈಷ್ಣವ್ನ ಆ್ಯಂಬುಲೆನ್ಸಲ್ಲಿ ಕೂರಿಸಿ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕೀರ್ತಿ ವೈಷ್ಣವ್ನ ಎಚ್ಚರ ಮಾಡೋಕೆ ತುಂಬಾನೇ ಟ್ರೈ ಮಾಡ್ತಿದ್ದಾಳೆ. ಇಲ್ಲಿ ಕಾವೇರಿ ಅವ್ರು ಮಾತ್ರ ನಮ್ಮ ಮಗನಿಗೆ ಇಂಥ ಸ್ಥಿತಿಗೆ ಬರುವುದಕ್ಕೆ ಲಕ್ಷ್ಮಿನೇ ಕಾರಣ, ಅವಳು ಎಲ್ಲಿಂದ ಬಂದ್ಲು ನನ್ನ ಮಗನ ಜೀವನಕ್ಕೆ, ನನ್ನ ಮಗಂಗೆ ತುಂಬಾನೇ ಅಪಾಯಗಳು ಸಂಭವಿಸ್ತಾನೆ ಇದೆ, ಅವನ ಜೀವನದಲ್ಲಿ ಅನಾಹುತಗಳು ಘಟಿಸ್ತದೆ, ಇದೆಲ್ಲದಕ್ಕೂ ಅವಳೇ ಕಾರಣ ಅಂತ. ಆದ್ರೆ ಇಲ್ಲೂ ಕೂಡ ಸೊಸೆದ್ ಏನ್ ತಪ್ಪಿದೆ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ಇಂಥ ಪರಿಸ್ಥಿತಿಲೂ ಕೂಡ ಮಗನ್ಗಿಂತ ದಾಗಿದ್ರು ಸೊಸೆ ಪರ ವಹಿಸ್ಕೊಂಡು ಮಾತಾಡ್ತಿದ್ರಲ್ಲ, ನನ್ನ ಮಗಂಗೆ ಹೆಚ್ಚು ಕಡಿಮೆ ಆದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಕಾವೇರಿ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಹೀಗೆ ವೈಷ್ಣವ್ಗೆ ತೊಂದರೆ ಆಗಿದೆಯೋ ಹಾಗೆ ಅಲ್ಲಿ ಲಕ್ಷ್ಮಿಯ ಜೀವನ ಜೀವ ಎರಡೂ ಕೂಡ ಅಪಾಯದಲ್ಲಿ ಸಿಕ್ಕಾಕೊಂಡಿದೆ. ನಿತಿನ್ ಬಂದಿದೆ, ನಿತಿನ್ಗೆ ವಿಷಯ ಗೊತ್ತಾಗತ್ತೆ ವೈಷ್ಣವ್ಗೆ ತೊಂದರೆ ಆಗಿದೆ ಅಂತ. ಅವನಿಗೆ ಫುಲ್ ಖುಷಿ ಆಗತ್ತೆ. ಈ ಕಡೆ ಲಕ್ಷ್ಮಿನ ಅಲಂಕಾರ ಮಾಡಿದ್ದಾರೆ. ಹೀಗೆ ಕರ್ಕೊಂಡು ಬರೋದು ಪ್ರಜ್ಞೆ ಇಲ್ವಲ್ಲ ಅಂದಾಗ ಇಟ್ಕೊಂಡು ಕರ್ಕೊಂಡು ಬನ್ನಿ ಅಂತಾರೆ. ಈ ಕಡೆ ಮಂಟಪದಲ್ಲಿ ನಿತಿನ್ ಕುತ್ಕೊಂಡಿದ್ದಾನೆ ಮದುಮಗನಾಗಿ. ಈ ಕಡೆ ಪುರೋಹಿತರು ಮಂಗಳ ಶ್ಲೋಕ ಹೇಳ್ತಿದ್ದಾರೆ. ಈ ಕಡೆ ಜೋರಾಗಿ ಹೇಳಿ ಅಂತ ಹೇಳಿ ಜೋರಾಗಿ ಹೇಳಿಸ್ತಿದ್ದಾರೆ. ಜೊತೆಗೆ ಅಲ್ಲಿ ಪುರೋಹಿತರ ಹೆಂಡತಿ ಆ ಲಕ್ಷ್ಮಿನ ಕರ್ಕೊಂಡು ಬರ್ತದೆ. ಹೂವಿನ, ಗುಲಾಬಿ ಹೂವಿನ ಒಂದು ಸುರಿಮಳನೆ, ಹೂಮಳನೆ ಸುರಿಸ್ತಿದ್ದಾರೆ ಲಕ್ಷ್ಮಿ ಮೇಲೆ. ಈ ಕಡೆ ಪ್ರಜ್ಞಾಹೀನ ಸ್ಥಿತಿಲೇ ಬಂದು ಮಂಟಪದ ಹತ್ರ ಕುತ್ಕೋತಾಳೆ. ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಕತ್ತಿ ಹಿಡ್ಕೊಂಡು ಕೂರ್ಸಿದ್ದಾರೆ. ನಂತರ ಈ ಕಡೆ ತಾಳಿ ಕಟ್ಟೋ ಸಮಯ ಬರ್ತದೆ. ಈ ಕಡೆ ತಾಳಿ ಕಟ್ಟೋಕ್ ಆಗೋದಿಲ್ಲ. ಆಲ್ರೆಡಿ ಇಂಥ ಪಾಪದ ಮದುವೆ ಮಾಡಿಸ್ತಿದ್ದೀನಿ, ಎಂಥ ಪಾಪ ಕೂಪಕ್ಕೆ ಹೋಗ್ತೀನೋ ಏನೋ. ಒಂದು ಹೆಣ್ಣುಮಗಳಿಗೆ ತಾಳಿ ಎತ್ಕೊಂಡು ಮತ್ತೊಂದು ತಾಳಿ ಹಾಕೋದಕ್ಕಾಗೋದಿಲ್ಲ ಅಂದಾಗ, ತೆಗಿ ತಾಳಿನ, ನಿನ್ ಗಂಡನೇ ಹೇಳ್ತಿದ್ದಾನಲ್ವಾ ಅಂದಾಗ, ಇಷ್ಟು ಪಾಪ ಮಾಡಿದ್ದೀನಿ, ಆದರೆ ಇನ್ನು ಮುಂದೆ ಇನ್ಯಾವ ಪಾಪನೂ ನಾನು ಮಾಡೋದಿಲ್ಲ, ತಾಳಿ ಕೀಳೋ ಪಾಪ ಅಂತೂ ನಾನು ಮಾಡೋದೇ ಇಲ್ಲ ಅಂತ ಪುರೋಹಿತರು ಹೆಂಡತಿ ಹೇಳಿದಾಗ ಕೆನ್ನೆಗೆ ಬಾರಿಸ್ಬಿಡ್ತಾರೆ ಈ ಕಡೆ ನಿತಿನ್. ನಂತರ ಎಂಥ ಪಾಪಿಷ್ಟ ನೀನು, ಕುತ್ತಿಗೆಲಿರೋ ತಾಳಿನ ತೆಗಿತಿದ್ಯಲ್ಲ ಅಂದಾಗ, ತೆಗಿಲೇಬೇಕು, ನಿನ್ ಗಂಡನೇ ಹೇಳಿದಲ್ವಾ, ಅದಕ್ಕೋಸ್ಕರ ತೆಗಿತೀನಿ ಅಂತ ಹೇಳಿ ತೆಗಿಯೋಕೆ ಹೋಗ್ತಿದ್ರೆ ಈ ಕಡೆ ಕೀರ್ತಿ, ವೈಷ್ಣವ್ ಎಚ್ಚರ ಆಗು ವೈಷ್ಣವ್, ಪ್ಲೀಸ್ ವೈಷ್ಣವ್, ಲಕ್ಷ್ಮಿನ ಕಾಪಾಡ್ಬೇಕಲ್ವಾ ವೈಷ್ಣವ್, ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಿದ್ರು. ಅವನಿಗೆ ತುಂಬ ಬ್ಲಡ್ ಲಾಸ್ ಆಗ್ತದೆ ಹೊರತು ವೈಷ್ಣವ್ಗೆ ಪ್ರಜ್ಞೆ ಬರ್ತಾನೆ ಇಲ್ಲ. ಇನ್ನೇನು ಹಾಸ್ಪಿಟಲ್ ಸಿಗುತ್ತೆ, ಟ್ರೀಟ್ಮೆಂಟ್ ಆಗುತ್ತೆ, don't worry madam ಅಂತ ಹೇಳಿ ಆಂಬ್ಯುಲೆನ್ಸ್ ಇರೋರು ಹೇಳ್ತಿದ್ದಾರೆ. ನಂತರ ಈ ಕಡೆ ಕಾರಲ್ಲಿ ಅವರು ಕೂಡ ವೈಷ್ಣವ್ನ ಫಾಲೋ ಮಾಡಿಕೊಂಡು ಮನೆಯವರು ಕೂಡ ಹೋಗ್ತಿದ್ರೆ, ಈ ಕಡೆ ಲಕ್ಷ್ಮಿನ ಕಾಪಾಡೋದು ಯಾರಪ್ಪ ಅನಿಸ್ತದ. ಹಾಗಿದ್ರೆ ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಲಕ್ಷ್ಮಿನ ಕಾಪಾಡೋಕೆ ಅವರ ಮುದ್ದು ಅಕ್ಕ ಅಕ್ಕಮ್ಮನೇ ಬರ್ತಾರೆ ಅಂತ ಅನ್ನಿಸ್ತದೆ. ಇನ್ ಯಾರು ಕೂಡ ಬರೋಕ್ ಸಾಧ್ಯ ಇಲ್ಲ. ಬಂದ್ರೆ ವೈಷ್ಣವೇ ಬರಬೇಕು. ವೈಷ್ಣವ್ ಬರ್ದಿರೋ ಪರಿಸ್ಥಿತಿಲಿದ್ದಾರೆ ಅಥವಾ ಅವರ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂಡ ಇರ್ತಕ್ಕಂಥ ಲಕ್ಷ್ಮಿಯನ್ನ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶ ಆ ಟೈಮಲ್ಲೂ ಕೂಡ ಪುಟ್ಟಿದ್ದು. ಅಂಥ ಪರಿಸ್ಥಿತಿಲೂ ಕೂಡ ವೈಷ್ಣವ್ ಎಚ್ಚರ ಆಗ್ಬಿಡ್ತಾನ? ಅದು ತುಂಬಾನೇ ಸತ್ಯಕ್ಕೆ ದೂರವಾದ ಮಾತು ಅಂತಾನೆ ಹೇಳ್ಬಹುದು. ಹಾಗೆ ನಡೆದ್ಬಿಟ್ರಂತೂ ಒಂದು ಫ್ಯಾಂಟಸಿ ಅಂತ ಹೇಳ್ಬಹುದು. ಹಾಗಿದ್ರೆ ನಮ್ಮ ಪ್ರಕಾರವಾಗಿ ಭಾಗ್ಯ ಬಂದದ್ದೆ ತನ್ನ ತಂಗಿ ಜೀವನನ ಕಾಪಾಡ್ಬಿಡ್ತಾಳ. ಈ ಕಡೆ ಲಕ್ಷ್ಮಿಗೆ ಪ್ರಜ್ಞೆ ಬಂದು ಹೋರಾಟಕ್ಕೆ ನಿಂತ್ಕೋತಾಳ. ಅದರ ನಡುವೆ ಭಾಗ್ಯ ಬಂದು ತನ್ನ ತಂಗಿ ಲೈಫ್ನ ಕಾಪಾಡ್ತಾಳ. ಈ ಕಡೆ ವೈಷ್ಣವ್ ಬದುಕು ಏನಾಗಿದೆ? ಅವನ ಸ್ಥಿತಿ ಗಂಭೀರ. ಹಾಗಿದ್ರೆ ಗಂಭೀರ ಸ್ಥಿತಿಯಲ್ಲಿರುವ ವೈಷ್ಣವ್ ಕೂಡ ಪಾರಾಗ್ತಾನ? ಏನೆಲ್ಲ ಆಗ್ಬೋದು, ಯಾವ ರೀತಿಯ ಒಂದು ಬಿಗ್ ಟ್ವಿಸ್ಟ್ ನಡೆಯುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.